ನಂಬಿಕೆ, ವಿಶ್ವಾಸ, ದಕ್ಷತೆಯಿಂದ ಕಾರ್ಯನಿರ್ವಹಿಸಿದಾಗ ಸಹಕಾರಿ ಸಂಘಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ ಬೆಳೆಯಲು ಸಾಧ್ಯವಾಗುತ್ತದೆ ಎಂದು ಮಾಜಿ ಸಚಿವ ಹಾಗೂ ಪ್ರತಿಷ್ಠಿತ BDCC ಬ್ಯಾಂಕ್ ಅಧ್ಯಕ್ಷ ಅಜಯ್ ಕುಮಾರ್ ಸರ್ ನಾಯಕ್ ಹೇಳಿದರು. ಅವರು ಬಾಗಲಕೋಟೆಯ ಜಮಖಾನ ಕ್ಲಬ್ನಲ್ಲಿ ಆಯೋಜಿಸಲಾಗಿದ್ದ ಭುವನೇಶ್ವರಿ ಪತ್ತಿನ ಸಹಕಾರಿ ಸಂಘದ 18ನೇ ವಾರ್ಷಿಕೋತ್ಸವ ಸಾಮಾನ್ಯ ಸಭೆಯನ್ನ ಉದ್ದೇಶಿಸಿ ಮಾತನಾಡುತ್ತಾ, ಗ್ರಾಹಕರು ತಮ್ಮ ಕುಟುಂಬದವರ ಮೇಲೆ ವಿಶ್ವಾಸವಿಲ್ಲದಿದ್ದರೂ ಸಂಘ ಸಂಸ್ಥೆ ಮತ್ತು ಬ್ಯಾಂಕ್ಗಳಿಗೆ ಹಾಗೂ ಅವರ ಆಡಳಿತ ಮಂಡಳಿಗಳ ಮೇಲೆ ವಿಶ್ವಾಸವಿಟ್ಟು ಹಣ ಠೇವಣಿ ಮಾಡಿರುತ್ತಾರೆ. ಅದೇ ರೀತಿ ಸಾಲಗಾರರು ಕಡಿಮೆ ಬಡ್ಡಿ ದರದಲ್ಲಿ ನಮಗೆ ಸಾಲ ಸಿಗುತ್ತದೆ ಎಂಬ ವಿಶ್ವಾಸದಿಂದ ವ್ಯವಹಾರ ಮಾಡ್ತಾರೆ. ಇವರಿಬ್ಬರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘವನ್ನ ಮುನ್ನಡೆಸಬೇಕಾಗುತ್ತದೆ ಎಂದರು.
ನಮಗೆ ಇವತ್ತಿನ ಕಾಗದ ಪತ್ರ ತಗೊಂಡು ನಾಳೆ ಕೊಡುವಂಥ ವ್ಯವಸ್ಥೆ ಇವತ್ತು ಸಹಕಾರಿ ಸಂಘದೊಳಗೆ ಆಗ್ತೈತಿ. ಆದ್ದರಿಂದ ಈ ಸಹಕಾರಿ ಕ್ಷೇತ್ರ ಏನಿದೆ, ಈಗ ಈ ಸಂಸ್ಥೆ ಭುವನೇಶ್ವರಿ ಪತ್ತಿನ ಸಹಕಾರಿ ಸಂಘ, ಈ ಸಂಸ್ಥೆಯನ್ನ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ಈ ಸಂಸ್ಥೆಯ ಸದಸ್ಯರೇ ನೀವೆಲ್ಲ ಇದ್ದೀರಿ, ನಿಮ್ಮ ಮೇಲೆ ಬಹಳಷ್ಟಿದೆ. ಇವತ್ತು ಆಡಳಿತ ಮಂಡಳಿ, ಅದರ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ ಸದಸ್ಯರು ಅವರು ನೆಪಕ್ಕೆ ಮಾತ್ರ. ಆದ್ರೆ ನಿಮ್ಮೆಲ್ಲರೂ ಕೂಡ ಅಷ್ಟೇ ಜವಾಬ್ದಾರಿ ಐತಿ. ಎಲ್ಲರೂ ಕೂಡ್ಕೊಂಡು ಈ ಸಂಸ್ಥೆಯನ್ನ ಸದಸ್ಯರು ತಾವೆಲ್ಲ ಇದ್ದೀರಿ, ನೀವು ಇದನ್ನ ಬೆಳೆಸ್ಕೊಂಡು ಬೆಳೆಸ್ಬೇಕು. ಪ್ಲಸ್ ಅದನ್ನು ಬರೇ ಬೆಳೆಸೋದಷ್ಟೇ ಅಲ್ಲ, ಉಳಿಸ್ಕೊಂಡು ಹೋಗ್ಬೇಕಾದದ್ದು ನಮ್ಮ ಕರ್ತವ್ಯ. ನಾವು ಯಾರ ಕಡೆಯಿಂದ ನಾವು ದುಡ್ಡನ್ನು ಡೆಪಾಸಿಟ್ ತಗೊಂಡು ಯಾರಿಗೆ ಅವಶ್ಯಕತೆ ಇರ್ತದ ಅವರಿಗೆ ಸಾಲ ಕೊಡುವಂಥ ಕೆಲಸ ಮಾಡ್ತೀವಲ್ಲ, ಈ ಸಂಸ್ಥೆಗಳನ್ನು ನಡೆಸೋದು ಬಹಳ ಕಷ್ಟದ ಕೆಲಸ. ನಾನು ಅವಾಗ ಅಂದೆ ಅವ್ರಿಗೆ, ಯಾಕೋ ನೀವು 18 ವರ್ಷ ಚಾಲೂ ಮಾಡಿ ಇನ್ನೂ ನೀವು ಡೆಪಾಸಿಟ್ 2 ಕೋಟಿ ಒಳಗಾದಿರಲ್ಲ, ಇಷ್ಟೊತ್ತಿಗೆ ನಿಮ್ದು ಕನಿಷ್ಠ ಒಂದು 20 ಕೋಟಿಯಾರ ಮುಟ್ಟಬೇಕಾಗಿತ್ತು ಅಂತ ಹೇಳಿ. ಆದ್ರೆ ಇರಲಿ, ಯಾಕಂದ್ರೆ ಇಂಥ ಸಂಸ್ಥೆಗಳನ್ನು ನಡೆಸುವಂಥ ಸಂದರ್ಭದೊಳಗೆ ಭಾಳ ಫಾಸ್ಟಾಗಿ ಹೋಗಿ ಉಪಯೋಗ ಇಲ್ಲ. ಯಾಕಂದ್ರೆ ನಾವು ಎಷ್ಟು ಫಾಸ್ಟಾಗಿ ಹೋಗ್ತೀವಿ ಅಷ್ಟು ಅಡೆತಡೆಗಳು. ಯಾಕಂದ್ರೆ ಡೆಪಾಸಿಟರ್ಸ್ ವಿಶ್ವಾಸ ಗಳಿಸೋದು ಭಾಳ ಮಹತ್ವ. ಮೊದಲ ಯಾರೇ ನಮ್ಮಲ್ಲಿ ಡೆಪಾಸಿಟ್ ಕೊಡಬೇಕಾದ್ರೆ ಮೊದಲು ನಮ್ಮ ಸಂಸ್ಥೆ ಮೇಲೆ ವಿಶ್ವಾಸ ಬೇಕು, ಮೊದಲ ವಿಶ್ವಾಸ ಗಳಿಸ್ಬೇಕು. ಆ ನಂತರ ನಾವೇನು ಯಾರಿಗೆ ಸಾಲ ಕೊಟ್ಟಿರ್ತೀವಿ ಅವರಿಂದ ಮರುಪಾವತಿ ಕೂಡ ಅಷ್ಟೇ ಮಹತ್ವದ್ದು.
ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಅನೇಕ ದಾಖಲೆಗಳನ್ನು ಕೇಳುವುದರ ಜೊತೆಗೆ ವ್ಯರ್ಥವಾಗಿ ದಿನ ಕಳೆಯುತ್ತಾರೆ. ಆದರೆ ಸಹಕಾರಿ ಸಂಘಗಳಲ್ಲಿ ಒಂದೇ ದಿನದಲ್ಲಿ ಹಣ ಪಡೆದುಕೊಳ್ಳಬಹುದಾದ ವ್ಯವಸ್ಥೆ ಇರುವುದರಿಂದ ಸಹಕಾರಿ ಸಂಘಗಳು ಇಂದು ಹೆಚ್ಚು ಪ್ರಚಲಿತವಾಗಿವೆ ಎಂದರು. ಸಮಾರಂಭದಲ್ಲಿ ಇನ್ನೋರ್ವ ಅತಿಥಿಗಳಾಗಿ ಭಾಗವಹಿಸಿದ ಬಾಗಲಕೋಟ್ ಹಾಗೂ ವಿಜಯಪುರ ವಿಧಾನ ಪರಿಷತ್ನ ಸದಸ್ಯ ಪಿಎಚ್ ಪೂಜಾರ್ ಮಾತನಾಡುತ್ತಾ, ಸಹಕಾರಿ ಸಂಘಗಳಲ್ಲಿ ಸಹಕಾರದ ತತ್ವಗಳು ಅಡಗಿರಬೇಕು. ಸಹಕಾರವೆಂದರೆ ಪರಸ್ಪರ ನಂಬಿಕೆ, ವಿಶ್ವಾಸ ಎಂದು ಅರ್ಥ. ಆ ನಿಟ್ಟಿನಲ್ಲಿ ಆಡಳಿತ ಮಂಡಳಿಯವರು, ಗ್ರಾಹಕರು ಹಾಗೂ ಸಿಬ್ಬಂದಿಯವರು ಒಂದಾದಾಗ ಸಂಘ ಸಂಸ್ಥೆಗಳು ಅಭಿವೃದ್ಧಿಯತ್ತ ಸಾಗುತ್ತವೆ ಎಂದು ಹೇಳಿದರು. ಬ್ಯಾಂಕಿನ ಅಧ್ಯಕ್ಷ ಮಂಜುನಾಥ್ ಬೀರಣ್ಣವರ್ ಮಾತನಾಡುತ್ತಾ, 18 ವರ್ಷಗಳ ಹಿಂದೆ ಜನರಿಗೆ ಆರ್ಥಿಕ ಸಹಾಯಕ ಕಲ್ಪಿಸುವ ಉದ್ದೇಶದಿಂದ ಈ ಸಂಸ್ಥೆಯನ್ನು ಪ್ರಾರಂಭಿಸಲಾಗಿದ್ದು, ಇಂದು 18ನೇ ವಾರ್ಷಿಕೋತ್ಸವ ಆಚರಿಸುತ್ತಿರುವ ಹಿನ್ನೆಲೆಯಲ್ಲಿ ಈ ಸಂಸ್ಥೆ ಬೆಳೆಯುವುದಕ್ಕೆ ಕಾರಣೀಕೃತರಾದ ಸಮಸ್ತ ಗ್ರಾಹಕರು, ರಾಜಕೀಯ ನಾಯಕರು, ಬಂಧುಗಳು, ಮಿತ್ರರು, ಸಿಬ್ಬಂದಿ ವರ್ಗ ಇವರೆಲ್ಲರಿಗೂ ಋಣಿಯಾಗಿರುತ್ತೇನೆ ಎಂದು ಹೇಳುದು ರೀಟೇಕ್ ಇವರೆಲ್ಲರಿಗೂ ಋಣಿಯಾಗಿರುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಪತ್ರಕರ್ತರನ್ನ, ಠೇವಣಿದಾರರನ್ನ ಹಾಗೂ ವ್ಯವಹಾರ ಮಾಡಿದವರನ್ನ ಸತ್ಕರಿಸಲಾಯಿತು. Shankarling Desai, KMM Kannada News, Bagalkot.